ಎಸ್, ಇದೇ ಆಗಸ್ಟ್ ಇಪ್ಪತ್ತೊಂಬತ್ತಕ್ಕೆ gange gowri ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ನನ್ನ ಜೊತೆ ಇವರಂದ್ರೆ ಸಕಲ ಕಲಾ ವಲ್ಲಭ ಅಂತಾನೆ ಹೇಳ್ಬಹುದು. ಇಂಡಸ್ಟ್ರಿಲಿ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ, ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ನಟಿಸಿದ್ದಾರೆ, ಸೀರಿಯಲ್ಗಳಲ್ಲೂ ಕೂಡ ನಟಿಸ್ಕೊಂಡು ಸೈ ಅನ್ಸ್ಕೊಂಡಿದ್ದಾರೆ. ಒಂಥರ ಮನೆ ಮಗ ಅಂತಾನೆ ಹೇಳಬಹುದು. ನನ್ನ ಜೊತೆ ಗಣೇಶ್ ರಾವ್ ಸರ್ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಇದೀಗ ಶಿವನ ಪಾತ್ರದಲ್ಲಿ ನಮ್ಮನ್ನು ರಂಜಿಸ್ತಾ ಬರ್ತಾ ಇದ್ದಾರೆ. ಸರ್, ಗಂಗೆ ಗೌರಿ ಸಿನಿಮಾದಲ್ಲಿ ಶಿವನಾಗ್ಬಿಟ್ಟಿದ್ದೀರಾ, ಹಬ್ಬದ ದಿನ ನಮಗೆ ಶಿವನ ದರ್ಶನ ಆಗಿದೆ, ಏನು ಹೇಳಕ್ ಇಷ್ಟಪಡ್ತೀರಾ ಸರ್?
ಹಬ್ಬದ ದಿನ ಎಲ್ರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತೀನಿ. ವಿಶೇಷವಾಗಿ zee Kannada Newsನ ಎಲ್ಲ ವೀಕ್ಷಕರಿಗೂ ಮತ್ತು ಯಶೋಧ ಪೂಜಾರಿ ಅವ್ರಿಗೂ ಶುಭಾಶಯಗಳನ್ನ ತಿಳಿಸ್ತೀನಿ.
Thank you sir.
ಶಿವನಾಗಿ ಪಾತ್ರ ಮಾಡಿದ್ದೀನಿ, ನನಗೆ ಬಹಳ ಖುಷಿ ಕೊಟ್ಟಂಥ ಪಾತ್ರ. ಇಷ್ಟು ನನ್ನ ಕೆರಿಯರಲ್ಲಿ ಮುನ್ನೂರೈವತ್ತು ಸಿನಿಮಾಗಳಲ್ಲಿ ಸುಮಾರು ವಿವಿಧ ವೈವಿಧ್ಯಮಯ ಥರ ಪಾತ್ರ ಮಾಡಿದ್ದೀನಿ. ಒಬ್ಬ ಕಾನ್ಸ್ಟೇಬಲಿಂದ ಹಿಡಿದು ಕಮಿಷ್ನರ್ಗೂ ಮಾಡಿದ್ದೀನಿ. ಮಾವ, ಅಣ್ಣ, ತಮ್ಮ, ಚಿಕ್ಕಪ್ಪ, ಭಾವ ಎಲ್ಲ ವೈವಿಧ್ಯ ಪಾತ್ರಗಳು ಮಾಡಿದ್ದೀನಿ. ಧೃತರಾಷ್ಟ್ರನ ಪಾತ್ರ ಮಾಡಿದ್ದೀನಿ, ವಿಭೀಷಣನ ಪಾತ್ರ ಮಾಡಿದ್ದೀನಿ. ಬಟ್ ಇದೊಂಥರ ದೇವ ದೇವೇಂದ್ರನ ಪಾತ್ರನೂ ಮಾಡಿದ್ದೆ. ಈಗ ಶಿವನ ಪಾತ್ರ ಸಿಕ್ಕಿದೆ, ಅದು ನಿಜಕ್ಕೂ ಬಹಳ ಸಂತೋಷ ಆಗುತ್ತೆ. ಯಾಕಂದರೆ ಶಿವನ ಪಾತ್ರ ಮಾಡಬೇಕಂದ್ರೆ ಎಲ್ರಿಗೂ ಅದು ಸೂಟ್ ಆಗಲ್ಲ. ಯಾಕಂದರೆ ಒಬ್ಬ ಇನ್ಸ್ಪೆಕ್ಟರ್ ಮಾಡಬೇಕಂದ್ರೆ ಎಲ್ರಿಗೂ ಸೂಟ್ ಆಗಲ್ಲ. ಅದು ಅದರದ್ದೇ ಆದ ದೇಹದ ಅಡ್ಡೆ ಇರಬೇಕು, ಅದರದ್ದೇ ಆದ ಒಂದು ಲಕ್ಷಣಗಳಿರ್ಬೇಕು, ಅಂಥವ್ರಿಗೆ ಮಾತ್ರ ಇನ್ಸ್ಪೆಕ್ಟರ್ ಸೂಟ್ ಆಗುತ್ತೆ. ಅದೇ ಥರ ಶಿವನ ಪಾತ್ರ ಕೂಡ ಆ ಥರದೊಂದು ಲಕ್ಷಣ ಬೇಕು ಅಂತ ಹೇಳಿದಾಗ ನಾನು ಸಿದ್ದರಾಮೇಶ್ವರ ಅಂತ ಒಂದು ಸಿನಿಮಾ ಮಾಡ್ತಾಯಿದ್ದೆ. Director Purushottam director, so J K Sunil Kumar ಅವರು ನಿರ್ಮಾಪಕರು. ಮೊದಲಿಗೆ ಸುನೀಲ್ ನಿರ್ಮಾಪಕರು ಶಿವನ ಪಾತ್ರ ಹುಡುಕಾಗ ನನ್ನನ್ನು ಡೈರೆಕ್ಟರ್ ಅಪ್ರೋಚ್ ಮಾಡಿದಾಗ ಸುನೀಲ್ ಒಪ್ಪಲಿಲ್ಲ. ಇಲ್ಲ ಅವರು ಉದ್ದಕ್ಕಿದ್ದಾರೆ ಆಗಲ್ಲ ಅಂತ ಮಾಡಿದರು. ಸರಿ, ನನ್ನ ಪಾಡು ನಾನಿದ್ದೆ. ಆಮೇಲೆ ಡೈರೆಕ್ಟ್ ಇಲ್ಲ ಅವರೇ ಬೇಕು ಅಂತ ಕರೆಸಿ ಕಾಸ್ಟ್ಯೂಮ್ ಹಾಕಿದಾಗ ಅವ್ರಿಗೆ ಭಾಳ ಖುಷಿ ಆಗೋಯ್ತು. ಜೊತೆಗೆ ಒಬ್ಬರು ನಿವೃತ್ತ ಜಡ್ಜ್ ಮನೆಯಲ್ಲಿ ನಾವು ಶೂಟಿಂಗ್ ಮಾಡ್ತಾಯಿದ್ವಿ. ಅವ್ರ ಜಡ್ಜ್ ಅವ್ರ ಮಿಸ್ಸಸ್ ಅವರು ಒಂದು ಅರವತ್ತೈದು ಎಪ್ಪತ್ತು ವರ್ಷ ಆಗಿದೆ. ಬೆಳಿಗ್ಗೆ ಎಂಟು ಗಂಟೆ ಎಂಟೂವರೆಗೆ ಶೂಟಿಂಗ್ ಸ್ಪಾಟ್ಗೆ ಹೋದಾಗ ಅವ್ರ ಮನೆಯಲ್ಲೇ ಶೂಟಿಂಗ್ ಮಾಡ್ತಾ ಹೊರಗಡೆ ಕಾರಿಡಾರ್ ಜಾಗ ಕೊಟ್ಟಿದ್ರು. ಮೇಕಪ್ ಕೂತ್ಕೊಂಡಾಗ ಕೂತ್ಕೊಳ್ಳೋಕೆ ಮೊದಲು ಹೋಗಿ ನಮಸ್ಕಾರ ಮಾಡಿದೆ. ನಮಸ್ಕಾರ, ಯಾರು ನೀವು ಅಂದರು. ಈ ಥರ ಆ್ಯಕ್ಟಿಂಗ್ ಮಾಡಿ ಆ್ಯಕ್ಟಿಂಗ್ ಮಾಡ್ತೀರಾ ಏನು ಅಂದರು. ಯಾವ್ದು ಮಾಡಿದ್ದೀರಾ ಅಂದರೆ ಸುಮ್ಮನೆ ಎರಡು ಮೂರು ಹೇಳಿದೆ. ಹೌದಾ, ಎಷ್ಟು ಕೊಡ್ತಾರೆ ಪೇಮೆಂಟು ಅಂದರು. ಎಲ್ಲ ಎಷ್ಟು ಕೊಡ್ತಾರಮ್ಮ ಅಂದೆ. ಸರಿ ಹೋಗಿ ಅಷ್ಟೇ ಹೇಳಿದ್ರು, ಏನು ಮಾತು ಮಾತಾಡಲಿಲ್ಲ. ಸರಿ ಏನಪ್ಪ ಬಂದ ತಕ್ಷಣ ಈ ಥರ ಅಂದರು. ನಾನು ಆರಾಮಾಗಿ ಮೇಕಪ್ ಕೂತ್ಕೊಂಡೆ. ಮೇಕಪ್ ಕೂತ್ಕೊಂಡು ಶಿವನ ಪಾತ್ರ ಎಲ್ಲ ಆಯಿತು, ಮೇಕಪ್ ಕಾಸ್ಟ್ಯೂಮ್ ಎಲ್ಲ ಆಯಿತು. ಅಲ್ಲಿ ನಿಂತ್ಕೊಂಡು ಸುಮ್ಮನೆ ಒಂದು ಫೋಟೋ ತೆಗೆಸ್ಕೊಳ್ಳೋಣ ಅಂತ ನಮ್ಮ ಹುಡುಗನಿಗೆ ಹೇಳಿದೆ, ನಮ್ಮ ಅಸಿಸ್ಟೆಂಟ್ಗೆ ಫೋಟೋ ತೆಗಿಯಪ್ಪ ಅಂದೆ. ಆ ಅಮ್ಮ ಹೊರಗಡೆ ಬಂದಿದ್ದ ತಕ್ಷಣ ಸೀದಾ ಬಂದು ಸಾಷ್ಟಾಂಗ ನಮಸ್ಕಾರ, ಅಯ್ಯೋ ಶಿವ ನಮ್ಮ ಮನೆಗೆ ಬಂದ್ಬಿಟ್ಟಿದ್ದಾನೆ ಅಂದ್ಕೊಂಡು.
Hmm hmm hmm
ಆಮೇಲೆ ಅವ್ರ ಮನೆ ಒಳಗಡೆ ಕರ್ಕೊಂಡೋದ್ರು. ಒಳಗಡೆ ಕರೀದಿದ್ದವರು ಶಿವನ ಪಾತ್ರ ನೋಡಿದ ತಕ್ಷಣ ನಮ್ಮ ಮನೆಗೆ ಕರ್ಕೊಂಡೋಗಿ ಅವ್ರ ದೇವಸ್ಥಾನ ದೇವ್ ದೇವ್ರ ಗುಡಿಗೆ ಕರ್ಕೊಂಡೋಗಿ ಅಲ್ಲಿ ಪಾದ ಪೂಜೆ ಏನೇ ಮಾಡಿದ್ರು ಬಿಡಲಿಲ್ಲ. ಇಲ್ಲ ಬೇಡ ಬೇಡ ನೀವು ಹಿರಿಯರು ಪಾದ ಮುಟ್ಬಾರ್ದು ಕೇಳಲಿಲ್ಲ ಅವರು. ಇಲ್ಲ ನಿಮಗೆ ಮುಟ್ತಾನ ಶಿವನ್ ಮುಟ್ತಾ ಇದ್ದಾನೆ ಪಾದ ಮಾಡಿ ಆ ಫೋಟೋ ತೆಗೆಸ್ಕೊಂಡು ಇಡೀ ಅವರ ಕೋರ್ಟಲ್ಲಿ ಅವರ ಲಾಯರ್ಗಳಿಗೆಲ್ಲ ಕಳಿಸ್ಬಿಟ್ಟಿದ್ರು.
ಆವಾಗ ಅನ್ನಿಸ್ತು, ಹೌದಲ್ಲ ಶಿವ ಚೆನ್ನಾಗಿ ಕಾಣ್ತಾ ಇದ್ದೀನಿ ಅಂದ್ಬಿಟ್ಟು. ಆಮೇಲೆ ನಾವು ಹೊರಗಡೆ ಬಂದಾಗಲೂ ಹೇಳಿದ್ರು, ಮತ್ತು ನನ್ನ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕಿದಾಗ ಶಿವನ ಪಾತ್ರ ಚೆನ್ನಾಗಿ ಕಾಣಿಸುತ್ತೆ, ಒಂದು ಮೇಜರ್ ರೋಲ್ ಇದ್ದರೆ ಮಾಡಿ ಚೆನ್ನಾಗಿದೆ ಅಂದರು. ಸೊ ಅದಾದಮೇಲೆ ನಾವು ಡೈರೆಕ್ಟ್ರು ಓಂ ಓಂ ಓಂಕಾರ ಪುರುಷೋತ್ತಮ ಒಂದು ಡಿಸ್ಕಸ್ ಮಾಡಿದಾಗ ಒಂದೆರಡು ದಿನ ಟೈಮ್ ಕೊಡಿ ಸರ್, ಯಾವ ಕತೆ ಇದೆ ನೋಡ್ಬಿಟ್ಟು ಹೇಳ್ತೀನಿ ಅಂದರು. ಸರಿ, ಆಮೇಲೆ ಗಂಗೆ ಗೌರಿ ಅಂತ ಒಂದು ಅಣ್ಣವ್ರು ಮಾಡಿರೋ ಸಿನಿಮಾ ತುಂಬ ಚೆನ್ನಾಗಿದೆ, ಶಿವನಿಗೂ ಒಳ್ಳೆ ಸ್ಕೋಪ್ ಇದೆ ಪಾತ್ರಕ್ಕೆ ಅಂದರು. ಸರಿ ನೋಡೋಣ ಅಂತ ಮಾತಾಡಿದೆ. ಆಮೇಲೆ ಸಿನಿಮಾ ನೋಡಿದೆ ಒಂದೆರಡು ಸರಿ, ಬಟ್ ಯಾಕೋ ಅಣ್ಣವ್ರ ಪಾತ್ರ ತೂಗ್ಸೋಕ್ಕಾಗುತ್ತಾ ಅನ್ನೋ ಭಯ ಬೇರೆ ಇತ್ತು. ಇಲ್ಲ ಸೂಟಾಗತ್ತೆ ಮಾಡಿ ಅಂತ ಧೈರ್ಯ ತುಂಬಿದ್ರು. ಸರಿ ಅಂತ ನಿರ್ಧಾರ ಮಾಡಿ ಒಂದಿನ ಅನೌನ್ಸ್ ಮಾಡಿದ್ವಿ. ಬಟ್ ಅರವತ್ತು ಸಾವಿರದ ಅರವತ್ತೇಳರಲ್ಲಿ ಅಣ್ಣವ್ರು ಮಾಡಿದ ಪಾತ್ರ ಅದು, ಬ್ಲ್ಯಾಕ್ ಆ್ಯಂಡ್ ವೈಟು. ಇವತ್ತು ನಾವು ತೆರೆಗೆ ತಂದಿದ್ದೀವಿ, ತರ್ತಾ ಇದ್ದೀವಿ.
ಅಲ್ಲ ಸರ್, ನಿರ್ಮಾಪಕರು ಕೂಡ ಹೌದು, ಹೊಸ ಕಲಾವಿದ ಅವ್ರನ್ನೆಲ್ಲ ಮಾತಾಡಿಸ್ತಿದ್ದೆ. ಅವ್ರ ಕಣ್ಣುಗಳಲ್ಲಿ ಎಷ್ಟು ಕನಸಿದೆ, ನಾವು ನಟಿ ಆಗಬೇಕು, ನಾ ಏನು ನಾವು ಇಂಡಸ್ಟ್ರಿಲಿ ಏನೋ ಒಂದು ಮಾಡಬೇಕು ಅಂತ. ಅಂಥವ್ರಿಗೆಲ್ಲ ಅವಕಾಶಗಳು ಕೊಟ್ಟಿದ್ರಿ ಈ ಗಂಗೆ ಗೌರಿ ಸಿನಿಮಾ ಮೂಲಕ. ಅದು ನಮಗೆ ಒಂಥರ ಹೆಮ್ಮೆ ಅಂತ ಅನ್ನಿಸ್ತು ಸರ್. ನಿರ್ಮಾಪಕರು ಅನ್ನದಾತರಾಗ್ಬಿಟ್ಟಿದ್ದೀರಾ, ಏನು ಹೇಳಕ್ಕೆ ಇಷ್ಟಪಡ್ತೀರಾ sir?
Thank you madam. ನೋಡಿ, ಒಬ್ಬರು ನಾವು ಬೆಳೆದ್ರೆ ನಮ್ಮ ಜೊತೆ ಇನ್ನೂ ಬೆಳೆಸೋರಾಗಬೇಕು, ಅವಲೇ ದೊಡ್ಡ ದೊಡ್ಡವ್ರು ಅನ್ಸ್ಕೊಳ್ಳೋದು.
ಹಾಂ, ಹೌದು.
ಸುಮ್ಮನೆ ನಾವು ಒಬ್ಬರೇ ಬೆಳ್ಕೊಂಡು ಹೋಗ್ಬಿಟ್ರೆ ಪ್ರಯೋಜನ ಇಲ್ಲ. ಅದು ನಾವು ಬೆಳೆದು ನಮ್ಮ ಮಟ್ಟಕ್ಕೆ ಆಗದಿದ್ರು ನಮ್ಮ ಕೈಲಾದಷ್ಟು ಕೈ ಹಿಡಿದು ಎತ್ತೋ ಅಂತ ಗುಣ ಇರಬೇಕು. ಸೊ ಅದನ್ನು ನಾವು ನಮ್ಮ ತಂದೆ ತಾಯಿಯಿಂದ ಕಲ್ತಿದ್ದೀವಿ. ನಮ್ಮ ತಂದೆಯವನು ಆರ್ಮಿ ಆಫೀಸರ್ ಆಗಿದ್ದಾಗ ಅದನ್ನೇ ಹೇಳ್ತಾ ಇದ್ದವರು, ನೋಡಪ್ಪ ನೀನು ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದರೆ ಕೆಟ್ಟದ್ದು ಮಾ ಒಳ್ಳೇದು ಮಾಡೋಕೆ ಸುಮ್ಮನೆ ಇದ್ಬಿಡು, ಕೆಟ್ಟದ್ದು ಮಾಡೋಕೆ ಹೋಗ್ಬೇಡ. ಒಳ್ಳೇದು ಮಾಡೋಕ್ಕಾಯ್ತಾ ಒಂದು ಹತ್ತು ಜನಕ್ಕೆ ಸಹಾಯ ಮಾಡು, ಇಲ್ಲ ಅಂದರೆ ಸುಮ್ಮನೆ ಇದ್ಬಿಡು ಅಂತ ಹೇಳ್ತಾ ಆ ಒಂದು ಪಾಲಿಸಿ ನಾನು ಇವತ್ತು ರೂಢಿಸ್ಕೊಂಡಿದ್ದೀನಿ. ಅದೊಂದು ಹೆಮ್ಮೆ ಅನಿಸುತ್ತೆ, ನಿಮ್ಮ ಮಾತು ನಿಮ್ಮ ಬಾಯಲ್ಲಿ ಕೇಳೋಕೆ ಹೆಮ್ಮೆ ಅನಿಸುತ್ತೆ
ಇಲ್ಲ ಇಲ್ಲ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ ಅಷ್ಟು ಈಸಿ ಇಲ್ಲ ಸರ್. ಇವಾಗ ಬಣ್ಣದ ಬದುಕು ತುಂಬಾ ಕಷ್ಟ ಇದೆ, ನಮ್ಗೆ ಗೊತ್ತಿದೆ, ನಾವು ದಿನಾ ನೋಡ್ತಾ ಇರ್ತೀವಿ ಕಲಾವಿದರುಗಳನ್ನ. ನೀವು ಓದಿದಂಥ ಸ್ಕೂಲ್ನ ದತ್ತು ತಗೊಳ್ತೀರಾ, ಅಲ್ಲಿ ಅದತ್ತು ಅದಕ್ಕೆ ಏನೇನು ಬೇಕು ಮೂಲ ಸೌಕರ್ಯಗಳನ್ನ ನಿಮ್ಮ ಕೈಯಲ್ಲಿ ಆದಷ್ಟು ಮಾಡ್ತೀರಾ. ಈ ಥಾಟ್ ಎಲ್ಲ ಹೇಗೆ ಬಂತು ಸರ್ ನಿಮಗೆ ಅಂತ ಹೇಳಿ?
ಮೇಡಮ್.
ಅಂದ್ರೆ ಯಾರಿಗೂ ಬರಲ್ಲ, ಯಾಕಂದ್ರೆ ನಾನ್ ತಿನ್ನ ನನ್ನ ಮನೆಯವ್ರು ತಿಂದ್ರ ಅಷ್ಟು ಆ ಥರ ಯೋಚನೆ ಮಾಡೋಂಥ ಕಾಲ.
ಇವತ್ತು
ಬಟ್ ನೀವು ಇಲ್ಲ, ನನ್ಗೆ ಬಂದಿದ್ರಲ್ಲಿ ಇಷ್ಟು ನಾನು ಸಮಾಜಮುಖಿ ಸೇವೆ ಮಾಡ್ತೀನಿ ಮಾಡ್ತೀನಿ ಕೆಲಸ ಮಾಡ್ತೀನಿ ಅಂತ ಮಾಡೋದು ಒಂಥರ ಹೆಮ್ಮೆ ವಿಚಾರ. ಅದಕ್ಕೆ ನಾನು ಕೇಳಿದೆ ಸರ್.
ಮೇಡಮ್, ಯಾಕಂದ್ರೆ ನಾನು ಮತ್ತು ನಮ್ಮ ಮನೆಯವ್ರು ತಿನ್ನೋದಕ್ಕೆ ಭಗವಂತ ಕೊಟ್ಟಿದ್ದಾನೆ, ನಮ್ಮ ನಮ್ಮ ಹೊಟ್ಟೆಗೇನು ತೊಂದರೆ ಇಲ್ಲ.
ಹ್ಮ್ ಹ್ಮ್
ಸೊ ಇನ್ಯಾರಿಗಾರು ಹೊಟ್ಟೆಗಿಲ್ಲ ಅಂದ್ರೆ ಯೋಚನೆ ಮಾಡಬೇಕಲ್ಲ. ಪಾಪ ನಾನು ಓದಿದ ಸ್ಕೂಲ್ ಅದು ತುಂಬ ಶಿಥಿಲಾವಸ್ಥೆಯಲ್ಲಿತ್ತು.
ಹ್ಮ್ ಹ್ಮ್
ಒಂದು ಅರವತ್ತು ಜನ ಮಕ್ಕಳಿದ್ದರು, ಯಾರಿಗೂ ಸರಿಯಾಗಿ ಬಟ್ಟೆ ಇರಲಿಲ್ಲ.
ಹ್ಮ್
ನಾವು ಜಾತ್ರೆಗೆ ಹೋದಾಗ ನೋಡ್ತಾ ಇದ್ದೆ ನಾನು, ಪಾಪ ಅವರು ಒಂದು ಚ ಹರ್ಕಲ್ ಚಡ್ಡಿಲಿ ಬರೋರು, ಪುಸ್ತಕಗಳಿಲ್ಲ ಸರಿಯಾಗಿ.
ಹ್ಮ್ ಹ್ಮ್
ಗೌರ್ಮೆಂಟ್ ಸ್ಕೂಲ್ ಒಂದು ಕುಗ್ರಾಮ ಅದು, ಸಿಟಿಯಿಂದ ಮೇಯ್ನ್ ರೋಡಿಂದ ಒಂದು ಕಿಲೋಮೀಟ್ರ್ ಒಳಗಡೆ ಹೋಗ್ಬೇಕು.
ಹ್ಮ್
ಬಟ್ ಊರು ಚೆನ್ನಾಗಿದೆ, ಸ್ಥಿತಿವಂತರು ಇದ್ದಾರೆ.
ಹ್ಮ್ ಹ್ಮ್
ಊರಲ್ಲಿ ಒಬ್ಬರು ವೈಸ್ ಚಾನ್ಸಲರ್ ಕೂಡ ಆಗಿದ್ದರು, ದೊಡ್ಡ ದೊಡ್ಡ ಪೊಲೀಸ್ ಆಫೀಸರ್ಸ್ ಆಗಿದ್ದಾರೆ, ರಾಜಕೀಯದ ಎಲ್ಲರೂ ಇದ್ದಾರೆ.
ಹ್ಮ್ ಹ್ಮ್
ಬಟ್ ಅದೇನೋ ಮನ್ಸು ಬಂದಿರಲಿಲ್ಲ ಅವ್ರಿಗೆ.
ಹ್ಮ್
ನನಗೆ ಅವಕಾಶ ಸಿಕ್ತದು, ನಾನು ಓದಿಸ್ಕಿರಪ್ಪ ನಾನು ಡೆವಲಪ್ ಮಾಡೋಣ ಅಂದ್ಬಿಟ್ಟು ಒಂದು ಬಸವಣ್ಣ, ಅದಕ್ಕೆಲ್ಲ ಮೂಲ ಕಾರಣ ಬಸವೇಶ್ವರ.
ಹ್ಮ್
ಒಂದು ಊರಲ್ಲಿ ಒಂದು ಗೂಳಿ ಅಂತ ಬಿಟ್ಟಿರು, ಬಸವಣ್ಣ ಅಂತ ಬಿಡ್ತಾರೆ ದೇವ್ರಿಗೆ.
ಹ್ಮ್ ಹ್ಮ್
ದೊಡ್ಡ ಒಂದು ಆರೂವರೆ ಏಳು ಅಡಿ ಬಸವ ಇತ್ತದು.
ಹ್ಮ್
ಅದು ಒಂದು ಸರಿ ತೀರ್ಕೊಂಡ್ಬಿಡ್ತು.
ಹ್ಮ್
ಆ ತೀರ್ಕೊಂಡಾಗ ಅದನ್ನು ಆ ಸ್ಕೂಲ್ ಮುಂದೆನೇ ಗೌರ್ಮೆಂಟ್ ಜಾಗ, ಅಲ್ಲಿ ಹೂತಾಕಿದ್ರು.
ಹ್ಮ್
ಸೊ ಆ ಒಂದು ಕಾರ್ಯಕ್ಕೆ ನನ್ನನ್ನು ಇನ್ವೈಟ್ ಮಾ ಊರು ಜನ ಇನ್ವೈಟ್ ಮಾಡೋದು, ಬನ್ನಿ ಸರ್ ಒಂದು ಸ್ವಲ್ಪ ಹೋದೆ. ಅವತ್ತು ಹೋದಾಗ ಅಲ್ಲಿ ಬಸವಣ್ಣ ಹೂತಾಕಿದ್ರಲ್ಲ, ಆ ಊರೆಲ್ಲ ಬಂದು ನಮ್ಮ ಫ್ರೆಂಡ್ಸ್ ಎಲ್ಲ ಕೇಳಿದ್ರು, ಏನೋ ಸ್ವಲ್ಪ ಎಲ್ಲ ಊರು ಚಂದ ಎತ್ತಿ ದೇವಸ್ಥಾನ ಕಟ್ಬಿಡೋಣ, ಸ್ವಲ್ಪ ಏನೋ ನಿಮ್ಮ ಕೈಲ್ಲ ಸಹಾಯ ಮಾಡಿ ಅಂದರು. ಆಯಿತು ನಾನು ಮಾಡ್ತೀನಿ ಬಿಡಿ ಅಂದ್ಬಿಟ್ಟು ಬಂದ್ಬಿಟ್ಟೆ. ಬರೋವಾಗ ಎದುರುಗಡೆ ಸ್ಕೂಲು, ಆ ದೇವಸ್ಥಾನ ಎದುರುಗಡೆ ಸ್ಕೂಲ್ ಇತ್ತು. ಆ ಸ್ಕೂಲಲ್ಲಿ ಪಾಪ ಮಕ್ಕಳು ಆಟ, ಬಾಲಿಲ್ಲ ಆಡೋದಕ್ಕೆ, ಬ್ಯಾಟ್ ಇಲ್ಲ, ಬಾಲ್ ಏನೂ ಇಲ್ಲ, ಸುಮ್ಮನೆ ಕಲ್ಲೆತ್ಕೊಂಡು ಆಡ್ತಾಯಿದ್ರು. ಸರಿ ಸ್ಕೂಲ್ ನೋಡೋಣ ಅಂತ ಹೋದೆ. ಅಲ್ಲಿ ಯಾವುದೋ ಒಂದು ಐದನೇ ಕ್ಲಾಸ್ ಹುಡುಗಿ ಹೆಣ್ಮಗಳು ಎದ್ಬಿಟ್ಟು, ಸರ್ ನಮಗೆ ಆಟ ಆಡೋದಕ್ಕೆ ಏನಾದ್ರು ಬಾಲ್ ಕೊಡಬೇಕು, ರಿಂಗ್ ಬೇಕು, ಆಟದ ವಸ್ತುನೇ ಇಲ್ಲ ಅಂತಂದರು. ಸರಿ ಯಾವಾಗ ಡಿಸೈಡ್ ಮಾಡಿದೆ, ಸರಿ ಕೊಡ್ಸೋಣ ಅಂದ್ಬಿಟ್ಟು ಫುಲ್ಲು ಕೊಡಿಸ್ದೆ. ಆಮೇಲೆ ದೇವಸ್ಥಾನ ನೂರು ಜನ ಇಪ್ಪತ್ತು ನೂ ಇನ್ನೂರು ಜನಕ್ಕೆ ನಂಬ್ಕೊಂಡ್ರೆ ದೇವಸ್ಥಾನ ಆಗಲ್ಲ, ಒಬ್ರೊಂದೊಂದು ಅವ್ರ ಕತೆ ಹೇಳ್ತಾ ಇರ್ತಾರೆ. ಹಾಗಾಗಿ ಸಂಪೂರ್ಣ ವೆಚ್ಚ ನಾನೇ ಭರಿಸ್ತೀನಿ, ಬೇರೆ ಯಾರು ಕೂಡ ಯಾರೋ ತೆಗಿಸ್ಕೋಬೇಡಿ ಅಂತ ಹೇಳ್ಬಿಟ್ಟು ಆ ದೇವಸ್ಥಾನ ಕಟ್ಟಿದ್ವಿ. ಆ ಸ್ಕೂಲೂ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಈಗ ನಾನು ತೊಗೊಂಡ್ಮೇಲೆ ಟೆಕ್ನೋ ಸ್ಕೂಲ್ ಮಾಡಿದ್ದೀನಿ, ಒಂದು ಇಪ್ಪತ್ತು ಹುಡುಗರು ಜಾಸ್ತಿ ಆಗಿದ್ದಾರೆ ಇವಾಗ.
Super sir. Gange Gowri cinema release ಆಗ್ತಾ ಇದೆ ಇಪ್ಪತ್ತೊಂಬತ್ತಕ್ಕೆ. ನಿಮ್ಮ ಕಡೆಯಿಂದ ಎಲ್ಲರನ್ನೂ ಕರೆದು ಬಿಡಿ ಸರ್, ಬನ್ನಿ ಥಿಯೇಟರ್ ಸಿನಿಮಾ ನೋಡಿ ಅಂತ ಹೇಳಿ.
ಖಂಡಿತ. ಇವಾಗ ಒಂದು ಚಿತ್ರರಂಗ ಪರವಾಗಿಲ್ಲ, ಚಿತ್ರರಂಗ ಇವತ್ತು kannada ಚಿತ್ರರಂಗ ಎಲ್ಲ ಜನ ಥಿಯೇಟ್ರಿಗೆ ಬಂದು ನೋಡೋವಂಥ ಸನ್ನಿವೇಶ ಕ್ರಿಯೇಟ್ ಆಗಿದೆ.
ಮಾತಾಡ್ಬಿಡಿ ಸರ್.
ಅಂಥ ಸಮಯದಲ್ಲಿ ನಾವು ನಮ್ಮ ಹೆಮ್ಮೆಯ gange gowri ಸಿನಿಮಾವನ್ನು ರಿಲೀಸ್ ಮಾಡ್ತಾ ಇದ್ದೀವಿ. ಇದೇ ಆಗಸ್ಟ್ ಇಪ್ಪತ್ತೊಂಬತ್ತಕ್ಕೆ ಮೀರಜ್ ಮಾಲಲ್ಲಿ ಮತ್ತು ಬೇರೆ ಬೇರೆ ಥಿಯೇಟ್ರ್ಗಳಲ್ಲಿ. ದಯವಿಟ್ಟು ಎಲ್ಲರೂ ಕೂಡ ಸಿನಿಮಾಗೆ ಬ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ನಮ್ಗೆ ಆಶೀರ್ವಾದ ಮಾಡಿ. ಡಾಕ್ಟರ್ ರಾಜ್ಕುಮಾರ್ ಅವ್ರು ಮಾಡಿರೋ ಪಾತ್ರ ಮಾಡಿದ್ದೀನಿ ಅಂತ ಹೆಮ್ಮೆ ಆಗುತ್ತೆ ನನಗೆ. ದಯವಿಟ್ಟು ಬನ್ನಿ.